ಎಲ್ರಿಗೂ ನಮಸ್ಕಾರ ವಿದ್ಯಾರ್ಥಿಗಳೇ. ಇವತ್ತಿನ ಕ್ಲಾಸ್ ಒಳಗೆ ಏನು ಮಾಡೋಣಪ್ಪ ಅಂತಂದರೆ, so unit third, interference. Okay, so interference chapter ಬಗ್ಗೆ ನಾವು ತಿಳ್ಕೊಳ್ಳೋಣ ಮೊದಲನೇದಾಗಿ. So interference due to division of a wave front. Okay, ಇದ್ರ ಬಗ್ಗೆ ನಾವು ಸ್ಟಡಿ ಮಾಡೋಣ. ಏನು ಇಂಟರ್ಫರೆನ್ಸ್ ಅಂತಂದರೆ, ಇದು ನಿಮ್ಮ ಸಿಲೆಬಸ್ ಕಾಪಿ. ಸೊ ಈ ಸಿಲೆಬಸ್ ಕಾಪಿ ಮೂಲಕ ನೀವು ಯಾವ್ಯಾವ ಚಾಪ್ಟರ್ ಬರ್ತಾವೆ, Fresnel biprism, determination of a wavelength of monochromatic light and thickness of thin films. So ಇದು ವಿಡಿಯೋ ಒಳಗಿರ್ತದೆ, ನೀವು ಇದನ್ನು ಸ್ಕ್ರೀನ್ಶಾಟ್ ಮುಖಾಂತರ ತೊಗೊಳ್ಕೊಳ್ಬೋದು. ಸೊ ಈಗ ನೇರವಾಗಿ ಏನು ಮಾಡೋಣಪ್ಪ ಅಂತಂದರೆ, ನಾವು ನಮ್ಮ ಚಾಪ್ಟರ್ ಬಗ್ಗೆ ಸ್ಟಡಿ ಮಾಡೋಣ. ಓಕೆ, ಯೂನಿಟ್ ಥರ್ಡ್ ಒಳಗೆ ಯಾವ್ದು ಬರ್ತದೆ ಅಂತಂದರೆ ಇಂಟರ್ಫರೆನ್ಸ್. ಓಕೆ, ಇಂಟರ್ಫರೆನ್ಸ್ ಅಂತಂದ್ರೆ ಏನು, ಎದಕ್ಕೆ ಸ್ಟಡಿ ಮಾಡ್ತೀವಿ, ಎದರ ಯಾವ ಬ್ರ್ಯಾಂಚ್ ಮೂಲಕ ಏನೇನು ಅಂತೇಳಿ ನಾವು ಇನ್ ಡೀಟೇಲ್ ಆಗಿ ಸ್ಟಡಿ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಗೆ ಗೊತ್ತಿರಬೇಕು ಏನು ವೇವ್ ಆಪ್ಟಿಕ್ಸ್ ಅಂತಂದ್ರೆ ಏನು. ಸೊ ವೇವ್ ಆಪ್ಟಿಕ್ಸ್ ಅಂತಂದ್ರೆ ಏನು? ಸೊ ವೇವ್ ಆಪ್ಟಿಕ್ಸ್ ಅಂತಂದರೆ the study of light as a wave, where the behavior and properties of a light are described using a wave equation and principle. Okay, ಇದರ ಅರ್ಥ ಏನಪ್ಪ ಅಂತಂದರೆ, ನಾವು ಲೈಟ್ ಬಗ್ಗೆ ಸ್ಟಡಿ ಮಾಡ್ತೀವಿ, ಲೈಟ್ ಬಿಹೇವಿಯರ್ ಬಗ್ಗೆ ಸ್ಟಡಿ ಮಾಡ್ತೀವಿ, ಲೈಟಿನ ಬಿಹೇವಿಯರ್ ಯಾವ ಥರ ಪ್ರಾಪರ್ಟೀಸ್ ಅದ, ಲೈಟ್ ಯಾವ ಥರ ಬಿಹೇವ್ ಮಾಡ್ತದ, ಅದ್ರ ಬಗ್ಗೆ ಸ್ಟಡಿ ಮಾಡ್ತೀವಿ using a wave equation and principle ಮೂಲಕ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಸೊ ಅದೇ ಥರ ಇನ್ನೊಂದು ಏನಪ್ಪ ಅಂತಂದರೆ, ವೇವ್ ಆಪ್ಟಿಕ್ಸ್ ಬಗ್ಗೆನೇ ಸೇಮ್. ಏನು ಅಂದರೆ, it is also called a physical optics or wave optics is a branch of optics. Wave optics is a branch of optics that studies interference, diffraction, polarization and other phenomena. ಏನ್ರಿ ವೇವ್ ಆಪ್ಟಿಕ್ಸ್ ಅಂತಂದ್ರೇನು? It is also called physical optics ಅಂತ ಕರಿತೀವಿ ನಾವು. ಇದನ್ನ ಏನಂತ ಕರಿತೀವಿ? Physical optics or wave optics ಅಂತೇಳಿ. It is a branch of optics. ಇದೇನಪ್ಪ ಅಂದರೆ ಆಪ್ಟಿಕ್ಸ್ ಒಂದು ಬ್ರ್ಯಾಂಚ್. ಅದರೊಳಗೆ ಏನು ಸ್ಟಡಿ ಮಾಡ್ತೀವಿ ಮೇನ್ಲಿ ನಾವು? ಇಂಟರ್ಫರೆನ್ಸ್ ಸ್ಟಡಿ ಮಾಡ್ತೀವಿ, ಡಿಫ್ರಾಕ್ಷನ್ ಸ್ಟಡಿ ಮಾಡ್ತೀವಿ, ಪೊಲರೈಸೇಷನ್ ಸ್ಟಡಿ ಮಾಡ್ತೀವಿ ಮತ್ತು ಅದು ಇನ್ನಿತರ ಫಿನಾಮಿನನ್ ಬಗ್ಗೆ ಸ್ಟಡಿ ಮಾಡ್ತೀವಿ. ಸೊ ಇಲ್ಲಿ ನೋಡ್ರಿ ನೀವು, ಏನಪ್ಪ ಅಂತಂದರೆ ಲೈಟ್ ಯಾವ ಥರ ಬಿಹೇವ್ ಮಾಡ್ತದೆ. ಲೈಟ್ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತದ, light it is a form of energy, ಹೌದಾ? ಬೇಸಿಕ್ ನೀವು PUC ಒಳಗೆ, ಡಿಗ್ರಿ ಒಳಗೆ ನೀವು ಕಲ್ತಿರ್ತೀರಿ. ಸೊ ಏನಪ್ಪ ಅಂತಂದರೆ light behaves as a both wave and particle. Okay, This behaves is due to a quantum mechanical property of a light. Okay, wave ಯಾವ ಥರ ಬಿಹೇವ್ ಮಾಡ್ತದೆ? ಎರಡು ಥರ ಬಿಹೇವ್ ಮಾಡ್ತದೆ. ಒಂದೇದು ಯಾವುದು? ಒಂದು ಪಾರ್ಟಿಕಲ್ ಮೂಲಕ ಬಿಹೇವ್ ಮಾಡ್ತದೆ, ಇನ್ನೊಂದು ವೇವ್ ಥರ ಬಿಹೇವ್ ಮಾಡ್ತದೆ. ಸೊ ನೀವು ವೇವ್ ಅಂತಂದ್ರೆ ಏನು ಆಲ್ರೆಡಿ ಗೊತ್ತಿರಬೇಕು. ವೇವ್ ಯಾವ ಥರ ಇರ್ತದೆ? ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಡೈಗ್ರಾಮ್ನೊಳಗೆ ನೋಡ್ತಿರ್ಬೋದು. ಓಕೆ, ಸೊ ಈ ಥರ ವೇವ್ ಟ್ರಾವೆಲ್ ಆಗ್ತಿರ್ತದೆ. ಓಕೆ, ಸೊ ಈ ವೇವ್ ಥರ ಈ ಥರ ಟ್ರಾವೆಲ್ ಆಗ್ತಿತ್ತು ಅಂದರೆ ಇದಕ್ಕೆ ಏನಂತ ಕರಿತೀವಿ ನಾವು? ಈ ಡಿಸ್ಟೆನ್ಸ್ಗೆ, ಇಲ್ಲಿಂದ ಈ ಪಾರ್ಟಿಗೆ. ಸೊ ಇದಕ್ಕೇನಂತ ಕರಿತೀವಿ? ಆ್ಯಂಪ್ಲಿಟ್ಯೂಡ್. ಓಕೆ, ಸೊ ನೆಕ್ಸ್ಟ್ ಇದನ್ನು ಸೇಮ್. ಓಕೆ, ಇವೆಲ್ಲ ಏನಿವು ಆ್ಯಂಪ್ಲಿಟ್ಯೂಡ್ ಅಂತ ಕರಿತೀವಿ. ಸೊ ಇಲ್ಲಿಂದ ಇಲ್ಲಿಗೆ ಏನು ಬರುತ್ತಲ್ಲ, ಇದಕ್ಕೆ ವೇವ್ ಲೆಂತ್ ಅಂತ ಕರಿತೀವಿ. ಒಂದು ಸೈಕಲ್, ಹೌದಾ? ವೇವ್ ಲೆಂತ್ ಅಂತ ಕರಿತೀವಿ. ಸೊ ಅದನ್ನು ಲ್ಯಾಂಬ್ಡಾದಿಂದ ಗುರುತಿಸ್ತೀವಿ. ಸೊ ಸಿಮಿಲರ್ ವೇ ವೇವ್ ಯಾವ ಥರ ಟ್ರಾವೆಲ್ ಮಾಡ್ತದೆ ಅಂತಂದ್ರೆ ಇಲ್ಲಿ ನಾವೇನಂತೀವಿ? ಒಂದು ವೇವ್ ಥರ, ವೇವ್ ನೇಚರ್ದ, ಇನ್ನೊಂದು ಪಾರ್ಟಿಕಲ್ ಮೂಲಕ. ಓಕೆ, ಸೊ ಯಾವ ಥರ ಇಲ್ಲಿ ನೋಡೋಣ. ಏನು dual nature of a light means light has a two different nature. Light has a two different nature. Sometimes it is behaves like a property. ಯಾವ ಥರ ಬಿಹೇವ್ ಮಾಡ್ತದೆ ಲೈಟಿನ ಪ್ರಾಪರ್ಟಿ ಇದೇನಪ್ಪ ಅಂತಂದರೆ, a particles sometimes it behaves like a wave. ಯಾವ ಥರ? ಒಂದು ವೇವ್ ಥರ ಬಿಹೇವ್ ಮಾಡ್ತದೆ, ಇನ್ನೊಂದು ಪಾರ್ಟಿಕಲ್ ಮೂಲಕ ಬಿಹೇವ್ ಮಾಡ್ತಾರೆ. ಸೊ ಐನ್ಸ್ಟೀನ್ ಇನ್ನು 1905 ಒಳಗೆ ಏನು ಮಾಡ್ತಾರಪ್ಪ ಅಂದರೆ, ಲೂಯಿಸ್ ಡಿ ಬ್ರೋಗ್ಲಿ 1924 ಒಳಗೆ ಏನು ಮಾಡ್ತಾರಪ್ಪ ಅಂದರೆ ಇದ್ರ ಬಗ್ಗೆ ಸ್ಟಡಿ ಮಾಡ್ತಾರೆ. ಸೊ ನೆಕ್ಸ್ಟ್ ಏನು ಆಗ್ತದಪ್ಪ ಅಂದರೆ ನ್ಯೂಟನ್ಸ್ ಕಾರ್ಪಸ್ಕ್ಲಸ್ ಥಿಯರಿ ಅಂತ ಬರ್ತದೆ. ಸೊ ನ್ಯೂಟನ್ಸ್ ಕಾರ್ಪಸ್ಕ್ಲಸ್ ಥಿಯರಿ ಏನು ಹೇಳ್ತದೆ? Light propagates as a stream of a tiny visible particles are called corpuscles ಅಂತ ಕರಿತೀವಿ ನಾವು. Okay, so they start from the source and travel in all direction along a straight line with very high speed. When they strike the eye, okay, they produce the sensation of our vision. So ಇದರ ಅರ್ಥ ಏನಪ್ಪ ಅಂತಂದರೆ, ಸೊ ಲೈಟ್ ಯಾವಾಗಲೂ ಒಂದು ಟ್ರಾವೆಲ್ ಮಾಡ್ತಂದ್ರೆ ಅದು ಏನಾಗಿರುತ್ತಪ್ಪ ಅಂದ್ರೆ ಸ್ಟ್ರೇಟ್ ಲೈನ್ ಒಳಗೆ ಟ್ರಾವೆಲ್ ಮಾಡ್ತದೆ, ಅದು ಹೈ ಸ್ಪೀಡ್ ಒಳಗೆ ಟ್ರಾವೆಲ್ ಆಗ್ತದೆ. ಸೊ ಅದರ ಪಾರ್ಟಿಕಲ್ಸ್ ನಮ್ಮ ಕಣ್ಣಿಗೆ ಮೂಲಕ ಬಡ್ದಾಗ ಸೊ ನಮಗೇನಾಗ್ತದಪ್ಪ ಅಂದರೆ ಆ ಲೈಟಿನ ಅನುಭವ, ಅದು ವಿಷನ್ ನಮಗೆ ಕಾಣಿಸ್ತದೆ. ಸೊ ಇದ್ರ ಬಗ್ಗೆ ನಾವು ಹೇಳ್ತೀವಿ ನ್ಯೂಟನ್ ಕಾರ್ಪಸ್ಕಲ್ಸ್ ಥಿಯರಿಗೆ. ಸೊ ಈಗ ನಾವು ಮೇನ್ ಬೇಸಿಕಲಿ ಏನು ಸ್ಟಡಿ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಇಂಟರ್ಫರೆನ್ಸ್ ಅಂತಂದರೆ ಏನು ಅದನ್ನು ತಿಳ್ಕೊಬೇಕು. ಸೊ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಏನಪ್ಪ ಅಂತಂದರೆ ಇಂಟರ್ಫರೆನ್ಸ್ ಅಂತಂದರೆ ಏನು? ಇಲ್ಲಿ ಎರಡು ಡೆಫಿನಿಷನ್ ಕೊಟ್ಟೈತೆ ನಿಮಗೆ. ಸೊ ಒಂದೇದು ಏನಪ್ಪ ಅಂತಂದರೆ, the phenomenon that occurs when two or more wave superpose ಅಥವಾ ಸೂಪರ್ ಇಂಪೋಸ್ನು ಅಂತ ಕರಿತೀವಿ to form a new wave with a different amplitude. Okay, ಇನ್ನೊಂದು ಥರ ಯಾವುದಪ್ಪ ಅಂದರೆ When two or more wave superimpose on each other, there will be modification in the energy of the light distribution. This state known as a ಏನಪ್ಪ, ಆಸ್ ಅ ಇಂಟರ್ಫರೆನ್ಸ್ ಅಂತ ಕರಿತೀವಿ ನಾವು. ಸೊ ಬೇಸಿಕಲಿ ಸಿಂಪಲಾಗಿ ಹೇಳ್ಬೇಕಂದ್ರೆ ಏನಪ್ಪ ಅಂದರೆ, ಎರಡು ವೇವ್ಸ್ ಇರ್ತಾವ. ಸೊ ಎರಡು ವೇವ್ಸ್ಗಳು ಕೂಡಿಕೊಂಡು ಇನ್ನೊಂದು ವೇವ್ ಪ್ರೊಡ್ಯೂಸ್ ಆಯ್ತಂದ್ರೆ ಇದಕ್ಕೆ ನಾವು ಏನಂತ ಕರಿತೀವಿ? ಇಂಟರ್ಫರೆನ್ಸ್ ಅಂತ ಕರಿತೀವಿ. ಹೆಂಗೆ? ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ. ಸೊ ಇದು ಒಂದು ವೇವ್, ಹೌದಾ? ಸೊ ಇದಕ್ಕೆ S1 ಅಂತ ಕರಿತೀವಿ. ಇನ್ನೊಂದು ಏನಿದು? ಇದು S2 ಅಂತ ಕರಿತೀವಿ. ಸೊ ಇದರ ಆ್ಯಂಪ್ಲಿಟ್ಯೂಡ್ ಏನಾಗಿರಬೇಕು? ಸೇಮ್ ಆಗಿರಬೇಕು. ಸೇಮ್ ಆ್ಯಂಪ್ಲಿಟ್ಯೂಡ್ ಇರ್ತಕ್ಕಂಥದ್ದು, ಕೋಹರೆಂಟ್ ಸೋರ್ಸ್ ಸೇಮ್ ಇದು ಇರ್ತಕ್ಕಂಥದ್ದು. ನಾವೇನು ಮಾಡ್ತೀವಪ್ಪ ಅಂದರೆ, ಎರಡು ವೇವ್ಗಳು ಕೂಡ್ಕೊತದ, ಈ ವೇವ್ ಇಲ್ಲಿ ಕೂಡ್ಕೊತದ. ಫಾರ್ ಎಕ್ಸಾಂಪಲ್ ಇಲ್ಲಿ ಡಯಾಗ್ರಾಮ್ ತೋರಿಸ್ತೀನಿ. ಸೊ ಏನಪ್ಪ ಅಂದರೆ, ಈ ವೇವ್ ಫಸ್ಟಿಗೆ ಇಲ್ಲೊಂದಿತ್ತು, ಈ S1 S2 wave, ಈ ವೇವ್ ಇದ್ರ ಜೊತೆ ಕೂಡ್ಕೊಂಡು ಏನಾಗ್ತದಪ್ಪ ಅಂದರೆ S1 plus S2, S2 ಆದಾಗ ಏನಾಗ್ತದಪ್ಪ ಅಂದರೆ ಇದರ ಆ್ಯಂಪ್ಲಿಟ್ಯೂಡ್ ಏನಾಗ್ತದೆ? ಹೆಚ್ಚಿಗೆ ಆಗ್ತದೆ. ಯಾವಾಗ ಈ ವೇವಿಂದ ಆ್ಯಂಪ್ಲಿಟ್ಯೂಡ್ ಹೆಚ್ಚಿಗೆ ಆಗ್ತದೆ, ಸೊ ಇದಕ್ಕೆ ಏನಂತ ಕರಿತೀವಿ ನಾವು ಅಂತಂದರೆ constructive interference ಅಂತ ಕರಿತೀವಿ. ಏನಂತ ಕರಿತೀವಿ? constructive interference ಅಂತ ಕರಿತೀವಿ. ಸೊ ಆಬ್ವಿಯಸ್ಲಿ ನೀವು ವೇವ್ ಯಾವ ಥರ ಟ್ರಾವೆಲ್ ಆಗ್ತದ ಅಂತ ಕೇಳಿದ್ರೆ, ಸೊ ಒಂದು ಇಮ್ಯಾಜಿನ್ ಮಾಡ್ಕೊರಿ, ಒಂದು ಬಾವಿ ಅದ ಅಂದ್ಕೊರಿ. ಆ ಬಾವಿ ಒಳಗೆ ಏನು ಮಾಡ್ತೀರಿ? ಒಂದು ಸಣ್ಣ ಕಲ್ಲನ್ನು ಅದ್ರೊಳಗೆ ಕಡ್ದಾಗ, ಸೊ ಆ ಬಿದ್ದಂಥ ಪ್ಲೇಸ್ನಿಂದ ಅಲೆಗಳು ಉಂಟಾಗ್ತವೆ. ಬಿದ್ದಂಥ ಪ್ಲೇಸ್ನಿಂದ ಏನಾಗ್ತವೆ? ಅಲೆಗಳು ಉಂಟಾಗ್ತವೆ. ಅಲೆಗಳು ಯಾವ ಥರ ಟ್ರಾವೆಲ್ ಮಾಡ್ತವೆ? ಸರೌಂಡಿಂಗ್ ಸುತ್ತೆಲ್ಲ ಟ್ರಾವೆಲ್ ಮಾಡ್ಕೊತ ಹೋಗ್ತವೆ. ಸೊ ಅದು ಸರ್ಕಲಾಗಿ ಮೂವ್ ಆಕ್ಕೊಂತ ಹೋಗ್ತವೆ, ಹೌದಾ? ಒಂದು ಡೈರೆಕ್ಷನ್ ಒಳಗೆ ಅಂದ್ರೆ ಒಂದು ಡೈರೆಕ್ಷನ್ ಇನ್ the sense ಎಲ್ಲ ಕಡೆ ಸ್ಟ್ರೇಟ್ ಲೈನ್ ಒಳಗೆ, ಹೌದಾ? ಸೊ ಈ ಥರ ಟ್ರಾವೆಲ್ ಹಾಕ್ಕೊಂತ ಹೋಗ್ತವೆ, ಹೌದಾ? ಈಗ ಇದನ್ನು ಇಮೇಜ್ ಮೂಲಕ ನಾವು ತೋರಿಸ್ಬೇಕಾದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲೊಂದು ವ್ಯೂ ಅದ, ಆಮೇಲೆ ಇಲ್ಲೊಂದು ವ್ಯೂ ಅದ. ಸೊ ಇಲ್ಲೇನಾಯಿತು? ಈ ವೇವ್ ಇದು ಅಲೆ, ಹೌದಾ? ಇದು ಇದ್ರ ನೆಕ್ಸ್ಟ್ ವೇವಿಂದ ಅಲೆ. ಸೊ ಇವೆರಡೂ ಏನದವಪ್ಪ? ಸೇಮ್ ಆಂಪ್ಲಿಟ್ಯೂಡ್ ಅದಾವ, ಸೇಮ್ ರೇಂಜಿಂದ ಅದಾವ. ಸೊ ಈ ಅಲೆ ಟ್ರಾವೆಲ್ ಆಗಿ ಈ ಅಲೆದು ಇದು ದೊಡ್ಡದಾಕೊಂತ ದೊಡ್ಡದಾಕೊಂತ ಹೋಗ್ತದೆ. ಇಲ್ಲಿ ಹೋಗಿ ಇಲ್ಲೆಲ್ಲೋ ಪರ್ಟಿಕ್ಯುಲರ್ ಪಾಯಿಂಟ್ ಒಳಗೆ ಇಲ್ಲಿ ಕೂಡ್ಕೊಂಡ್ಬಿಡ್ತದೆ. ಇದು ಕ್ರಸ್ಟ್, ಇದಕ್ಕೇನಂತ ಕರಿತೀವಿ? ಕ್ರಸ್ಟ್. ಇದ್ರೂ ಕ್ರಸ್ಟ್. ಸೊ ಇಲ್ಲಿ ಕ್ರಸ್ಟ್ ಕ್ರಸ್ಟ್ ಕೂಡಿದಾಗ ಏನಾಗ್ತದಪ್ಪ ಅಂತಂದರೆ ಇದರ ಆ್ಯಂಪ್ಲಿಟ್ಯೂಡ್ ಹೆಚ್ಚಿಗೆ ಆಗ್ತದೆ. ಸೊ ಈ ಪಾಯಿಂಟಿಗೆ ನಾವು ಏನಂತ ಕರಿತೀವಿ ನಾವು? ಸೊ ಎರಡು ವೇವ್ಗಳು ಪರ್ಟಿಕ್ಯುಲರ್ ಕೂಡ್ಕೊಂಡು ಮತ್ತು ಇಲ್ಲೊಂದು ವೇವ್ ಪ್ರೊಡ್ಯೂಸ್ ಆಗ್ತದೆ. ಸೊ ಇದಕ್ಕೆ ಏನಂತ ಕರಿತೀವಿ? ಇಂಟರ್ಫರೆನ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಇಂಟರ್ಫರೆನ್ಸ್ ಅಂತ ಕರಿತೀವಿ. ಸೊ ಈಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿರಬೇಕು ಅಂದ್ಕೊಂಡಿದ್ದೀನಿ.
ಸೊ ಇದಕ್ಕೆಲ್ಲ ಏನಂತ ಕರಿತೀವಿ? ಇಂಟರ್ಫರೆನ್ಸ್ ಅಂತ ಕರಿತೀವಿ. ಓಕೆ, ಅದೇ ಥರನಾಗಿ ಕ್ರಸ್ಟ್ ಟ್ರಫ್ ಕೂಡ್ಕೊತತಿ. ಸೊ ಅವಾಗ ಒಂದು ಪ್ಯಾಟರ್ನ್ ರೆಡಿ ಆಗ್ತದೆ. ಸೊ ಅದಕ್ಕೆ ಏನಂತ ಕರಿತೀವಿ? ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಅಂತ ಕರಿತೀವಿ. ಅದಕ್ಕೇನಂತ ಕರಿತೀವಿ? ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಅಂತ ಕರಿತೀವಿ. ಸೊ ಬೇಸಿಕಲಿ ನಿಮಗೆ ಗೊತ್ತಿರಬೇಕು ವೇವ್ದು ಬೇಸಿಕ್ ಸ್ಟ್ರಕ್ಚರ್ ಬಗ್ಗೆ. ಸೊ ಆಲ್ರೆಡಿ ನೀವು ನೋಡಿರಿ. ಸೊ ಈ ಥರ ಇರ್ತದೆ ಅಂತೇಳಿ ಹೇಳಿ, ಹೌದಾ? ಈ ಉಬ್ಬಿರ್ತಕ್ಕಂಥ ಪಾರ್ಟಿಕಲ್ಸ್ ಅಂದರೆ ಇಲ್ಲಿ ಪಾರ್ಟಿಕಲ್ಸ್ ಭಾಳ ಇರ್ತಾವೆ, ಇದು ಕಡೆನೂ ಪಾರ್ಟಿಕಲ್ಸ್ ಭಾಳ ಇರ್ತಾವೆ, ಇಲ್ಲಿ ಕಡಿಮೆ ಇರ್ತಾವೆ. ಸೊ ಇಲ್ಲೆಲ್ಲ ಪಾರ್ಟಿಕಲ್ಸ್ ಭಾಳ ಇರ್ತಾವೆ, ಹೌದಾ? ಸೊ ಹಾಗಿದ್ದಾಗ ಇದಕ್ಕೇನಂತ ಕರಿತೀವಿ? ಕ್ರಸ್ಟ್ ಅಂತ ಕರಿತೀವಿ. ಇದಕ್ಕೇನಂತ ಕರಿತೀವಿ? ಟ್ರಫ್ ಅಂತ ಕರಿತೀವಿ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರ್ತದೆ, ಹೌದಾ? ಸೊ ಇಲ್ಲಿ ಡೈಗ್ರಾಮ್ ತೋರಿಸಿದ್ದೀನಿ ನಾನು ನಿಮಗೆ. ಇದು S1, ಇದು S2. So ಇಲ್ಲಿ ಇಲ್ಲೊಂದು ವೇವ್ ಟ್ರಾವೆಲ್ ಆಗತ್ತೈತಿ, ಇಲ್ಲೊಂದು ವೇವ್ ಟ್ರಾವೆಲ್ ಆಗತ್ತೈತಿ, ಇಲ್ಲೊಂದು ವೇವ್ ಟ್ರಾವೆಲ್. ಸಿಮಿಲರ್ ವೇ ಇಲ್ಲೊಂದು ವೇವ್ ಟ್ರಾವೆಲ್ ಆಗತ್ತೈತಿ, ಇಲ್ಲೊಂದು ವೇವ್ ಟ್ರಾವೆಲ್ ಆಗುತ್ತೆ. ಇಲ್ಲಿ ಏನಾಗ್ತದಂದ್ರೆ ಈ ವೇವ್ ಪಾರ್ಟಿಕಲ್ಸ್ ಇದಕ್ಕೆ ಇಲ್ಲಿರ್ತಕ್ಕಂಥದ್ದು ವೇವ್ ಪಾರ್ಟಿಕಲ್ಸ್ ಬಡಿದಾಗ ಸೊ ಇಲ್ಲಿ ಉಬ್ಬು ಏರಿಳಿತ ಅಂತ ಕಾಣಿಸ್ತೈತಿ. ನೀವು ಒಂದು ಎಕ್ಸಾಂಪಲ್ ಯಾವ ಥರ ಹೇಳ್ಬೇಕಪ್ಪ ಅಂತಂದರೆ, ಸಮುದ್ರ ಅಲೆಗಳು ಒಂದಕ್ಕೊಂದು ಕೂಡ್ಕೊಂಡಾಗ ಅಲ್ಲಿ ಮತ್ತೊಂದಲ್ಲಿ ಏನು ಪ್ರೊಡ್ಯೂಸ್ ಆಗ್ತಲ್ಲ, ಸಿಮಿಲರ್ ವೇ ಸೇಮ್ ಇರಬೇಕು ಅದು ಒಂದೇ. ಸೊ ಏನಾಗಿರ್ಬೇಕಂದ್ರೆ ಕೋಹರೆಂಟ್ ಸೋರ್ಸ್ ಇರಬೇಕು. ಓಕೆ, ಸೊ ಇಲ್ಲಿ ನೋಡ್ರಿ, ಸೊ ಕ್ರಸ್ಟ್, ಇದು ಟ್ರಫ್. ಓಕೆ, ಇದು ಏನು ಮಾಡ್ತಪ್ಪ ಅಂದ್ರೆ it is transfer energy. Energy ಏನು ಮಾಡ್ತದೆ? ಟ್ರಾನ್ಸ್ಫರ್ ಮಾಡ್ತದೆ ವೈಬ್ರೇಟಿಂಗ್ ಪಾರ್ಟಿಕಲ್ಸ್ ಮೂಲಕ. ಓಕೆ, ಇಲ್ಲಿ ಸೊ S1 wave, ಇದು ಆ್ಯಂಪ್ಲಿಟ್ಯೂಡ್ ಅಂತ ಕರಿತೀವಿ. ಸೊ ಇಲ್ಲಿಂದ ಇಲ್ಲಿಗೆ ಇದು ವೇವ್ ಲೆಂತ್ ಅಂತ ಕರಿತೀವಿ. ಇದು crest and trough similar way ಅವಾಗಲೇ ನಾ ಹೇಳಿದ್ದೀನಲ್ಲ. So S1 and S2, ಇಲ್ಲಿ S1 ಅದ, ಇಲ್ಲಿ S2 ಅದ. ಈ ವೇವ್ ಎರಡೂ ಕೂಡ್ಕೊಂಡು ಇಲ್ಲಿ ಏನಾಗ್ತಪ್ಪ ಅಂದ್ರೆ ಮ್ಯಾಚ್ ಆಗ್ತದೆ, ಸಿಮಿಲರ್ ಮಾಲಿಕ್ಯೂಲ್ಸ್ ಮ್ಯಾಚ್ ಆಗ್ತವೆ, ಆಮೇಲೆ ವೇವ್ ಆ್ಯಂಪ್ಲಿಟ್ಯೂಡ್ ಮ್ಯಾಚ್ ಆಗ್ತದೆ. ಸೊ ಹಿಂಗಾಗಿ ಇದೇನಾಗ್ತದೆ, ಇದು ಸೂಪರ್ ಇಂಪೋಸಿಷನ್ ಅಂತ ಕರಿತೀವಿ ನಾವು. ಸೂಪರ್ ಇಂಪೋಸಿಷನ್ ಅಂದ್ರೆ ಒಂದಕ್ಕೊಂದು ಕೂಡ್ಕೊಳ್ಳೋದು. ಸೊ ಒಂದಕ್ಕೊಂದು ಕೂಡ್ಕೊಂಡು ಅಂತಂದರೆ ಅಲ್ಲಿ ಕೂಡ್ಕೊಂಡು ಇನ್ನೊಂದು ವೇವನ್ನು ಪ್ರೊಡ್ಯೂಸ್ ಆಗ್ತದೆ. ಓಕೆ, ಸೊ ನೆಕ್ಸ್ಟ್ ಏನು ಮಾಡ್ತೀವಪ್ಪ ಅಂತಂದರೆ ನಾವು, ಸೊ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೇಕು ಅಂದ್ಕೊಂಡಿದ್ವಿ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಅಂತ ಕರಿತೀವಿ. ಏನು ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್? ಏನು ಹಂಗಂದ್ರೆ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಅಂತಂದ್ರೆ when two waves travelling in a same direction, okay, are aligned at the crest one wave and another one trough. Okay, so ಇದರಿಂದ ಏನು ಅರ್ಥ ಆಗ್ತದಪ್ಪ ಅಂತಂದರೆ ಒಂದು ಕ್ರಸ್ಟ್ ಇನ್ನೊಂದು ಟ್ರಫ್ ವೇವ್ ಏನಾಗ್ತದೆ, ಕ್ರಸ್ಟ್ ಮತ್ತು ಟ್ರಫ್ ವೇವ್ ಪ್ರೊಡ್ಯೂಸ್ ಆಗೋದ್ರಿಂದ ಅಲ್ಲಿ ಏನು ಪ್ರೊಡ್ಯೂಸ್ ಆಗ್ತದೆ ನಮ್ಗೆ? ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಪ್ರೊಡ್ಯೂಸ್ ಆಗ್ತದೆ. ಓಕೆ, ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಪ್ರೊಡ್ಯೂಸ್ ಆಗ್ತದೆ. ಸೊ ಇಲ್ಲಿ ಏನಾಗ್ತದಪ್ಪ ಅಂದರೆ ಮಿನಿಮಮ್ ಇಂಟರ್ಫರೆನ್ಸ್ ಆಗಿರ್ತದೆ, ಅಥವಾ ಏನಂತ ಕರಿತೀವಿ ನಾವು, ಇಂಟೆನ್ಸಿಟಿ ಏನಾಗಿರ್ತದೆ, ಮಿನಿಮಮ್ ಆಗಿರ್ತದೆ. ಓಕೆ, ಅರ್ಥ ಆಯ್ತಾ? ಸಿಮಿಲರ್ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಸೆಕೆಂಡ್ ಒನ್ ಏನಾಗ್ತದಪ್ಪ ಅಂದ್ರೆ constructive interference ಅಂತೇಳಿ. ಏನ್ರಿ constructive interference? Constructive interference ಅಂತಂದ್ರೆ ಏನು?
ಏನಪ್ಪ ಅಂತಂದ್ರೆ, when a two wave travelling in a same direction, ಎರಡು ವೇವ್ ಏನಾಗ್ತದಪ್ಪ ಅಂದ್ರೆ ಸೇಮ್ ಡೈರೆಕ್ಷನ್ ಒಳಗೆ ಟ್ರಾವೆಲ್ ಆಗ್ತಿರ್ತದೆ. ಆ ಟ್ರಾವೆಲ್ ಆಗಬೇಕಾದ್ರೆ ಏನಾಗ್ತದೆ? ಓವರ್ಲ್ಯಾಪ್ ಆಗ್ತದೆ and their crest combined with produce a large wave length. So ಈಗ ಕ್ರಸ್ಟ್ ಕ್ರಸ್ಟ್ ಎರಡೂ ವೇವ್ ಟ್ರಾವೆಲ್ ಆಗಬೇಕಾದ್ರೆ ಒಂದು ಪರ್ಟಿಕ್ಯುಲರ್ ವೇವ್, ಫಾರ್ ಎಕ್ಸಾಂಪಲ್ ಇಲ್ಲೊಂದು ಏನದಪ್ಪ ಅಂತಂದರೆ ಇಲ್ಲಿ S1 ಅಂತದ, ಇಲ್ಲಿ S2 ಅಂತದ. ಸೊ ಇದು ವೇವ್ ಟ್ರಾವೆಲ್ ಆಗತೈತಿ. ಯಾವ ಥರ? ಈ ಥರ ಟ್ರಾವೆಲ್ ಆಗತ್ತದ ಅಂತ ತಿಳ್ಕೊರಿ. ಸೊ ಇಲ್ಲೊಂದು S2 ಅನ್ನೋದು ಸೇಮ್ ಅದ ವೇವ್, ಸೇಮ್ ಡಿಸ್ಟೆನ್ಸ್ ಒಳಗೆ. ಸೊ ಟ್ರಾವೆಲ್ ಆಗುತ್ತದೆ. ಈ ಪರ್ಟಿಕ್ಯುಲರ್ ಟ್ರಾವೆಲ್ ಆಗಿದ್ರೆ ಇಲ್ಲಿ ಪಾಯಿಂಟಿಗೆ, ಇಲ್ಲಿ ಪಾಯಿಂಟಿಗೆ, ಇಲ್ಲಿ ಪಾಯಿಂಟಿಗೆ, ಇಲ್ಲಿ ಪಾಯಿಂಟಿಗೆ, ಇವೆಲ್ಲ ಏನಾಗ್ತಪ್ಪ ಅಂದ್ರೆ ಒಂದಕ್ಕೊಂದು ಕೂಡ್ಕೊಂತವೆ. ಸೊ ಕ್ರಸ್ಟ ಮತ್ತು ಕ್ರಸ್ಟ್ ಕೂಡ್ಕೊಂಡಾಗ ಕನ್ಸ್ಟ್ರಕ್ಟಿವ್ ಪ್ರೊಡ್ಯೂಸ್ ಆಗ್ತದೆ, constructive interference produce ಆಗ್ತದೆ. ಅದೇ ಥರನೇ ಟ್ರಫ್ ಮತ್ತು ಟ್ರಫ್ ಕೂಡಿದಾಗೂ ಇಂಟರ್ಫರೆನ್ಸ್, ಅದು ಯಾವ್ದು ಪ್ರೊಡ್ಯೂಸ್ ಆಗ್ತದಪ್ಪ ಅಂದ್ರೆ ಅದನ್ನು constructive interference ಬರ್ತದೆ. ಸೊ ಇಲ್ಲಿ ಪ್ಯಾಟರ್ನ್ ನೋಡ್ಬೋದು ನಾವು, ವೇವ್ ಟ್ರಾವೆಲ್ ಮಾಡಿದಾಗ ಈ ಥರ crest trough, crest trough, crest. ಇದಕ್ಕೆ ಫ್ರಿಂಜ್ ವಿಡ್ತ್ ಅಂತ ನಾವು ಕರಿತೀವಿ. ನಾವು ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ, ನೀವು ನೋಡ್ತೀರಿ. ಸೊ ಇಲ್ಲಿ ಬೇಸಿಕಲಿ ನೀವು ಏನು ನೋಡ್ತೀರಪ್ಪ ಅಂತಂದ್ರೆ, ಯಾವ ಥರ ಪ್ರೂವ್ ಆಗ್ತದೆ ಅಂದರೆ, ಇಲ್ಲಿ S1, ಇಲ್ಲಿ P is equal to S2 P. The displacement of a wave y1 is equal to E cos omega t, y2 is equal to A cos omega t. So y is equal to y1 plus y2, ಹೌದಾ? Y is equal to A cos omega t plus A cos omega t. So y is equal to ಏನಾಗ್ತದೆ? 2 A cos omega t. So A is our amplitude ಆಗ್ತದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ಇಲ್ಲಿ ನೋಡ್ರಿ, intensity of a light directly proportional to I is directly proportional to A square. So I is equal to I naught A square, I is equal to I naught 2 A square ಆಗ್ತದೆ. So I is equal to I naught 4 A square. ಇಲ್ಲಿ ಏನಾಗ್ತದೆ ಅಂದರೆ ಬೇಸಿಕಲಿ 4 ಟೈಮ್ಸ್ ಡಬಲ್ ಆಗ್ತದೆ. ಇಲ್ಲಿ 4 ಟೈಮ್ಸ್ ಡಬಲ್ ಆಗ್ತದೆ. ಓಕೆ, ನೆಕ್ಸ್ಟ್ constructive interference ಒಳಗೆ phase is the same, then intensity is the maximum ಆಗ್ತದೆ. Intensity is a maximum. So ಯಾವ ಥರ ಆಗ್ತದೆ ಅಂತಂದ್ರೆ ನಾನಿಲ್ಲಿ ನೋಡ್ಬೋದು ನೀವು. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೇಕಾದ್ರೆ, ಇಲ್ಲ ನೀನು ಎರಡು ಕ್ರಸ್ಟ್ ಆ್ಯಂಡ್ ಕ್ರಸ್ಟ್ ಕೂಡ್ಕೊಂಡಾಗ ಏನಾಗ್ತದಪ್ಪ ಅಂದ್ರೆ ಅದು constructive interference ಆಗ್ತದೆ. ಅದೇ ಥರ ಕ್ರಸ್ಟ್ ಆ್ಯಂಡ್ ಟ್ರಫ್ ಕೂಡಿದಾಗ ಏನಾಗ್ತದೆ? ಅದು distractive interference ಆಗ್ತದೆ. ಸೊ ಇಲ್ಲಿ ನೋಡ್ಬೇಕು, ಇದೊಂದು ವೇವ್ ಅದ, ಇಲ್ಲೊಂದು ವೇವ್ ಅದ. ಸೊ ಇವೆರಡೂ ಏನಾಗದ? ಒಂದು ಕ್ರಸ್ಟ್ ಅದ, ಇನ್ನೊಂದು ಟ್ರಫ್ ಅದ. ಆ ವೇವ್ ಕೂಡ್ಕೊಂಡಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಪಾರ್ಟಿಕಲ್ ಅದ, ಈ ಮಾಲಿಕ್ಯೂಲ್ಸ್ ಪಾರ್ಟಿಕಲ್ ಅಂತ ತಿಳ್ಕೊರಿ, ಇದು ಯಾವುದೋ ಒಂದು. ಸೊ ಈ ಪಾರ್ಟಿಕಲ್ಸ್ ಏನಾಗ್ತದಪ್ಪ ಅಂದರೆ ಇದು ಈ ಕಡೆ ಹೋಗ್ಬೇಕಂತ ಫೋರ್ಸ್ ಅಪ್ಲೈ ಮಾಡ್ಕೊಂಡು ಈ ಕಡೆ ಹೋಗ್ತಿರ್ತದೆ. ಆದರೆ ಇದು ಈ ಕಡೆ ಫೋರ್ಸ್ ಅಪ್ಲೈ ಮಾಡೋದ್ರಿಂದ ಈ ಕಡೆ ಹೋಗ್ತದೆ. ಸೊ ಇಲ್ಲಿ ಆಗೋದ್ರಿಂದ ಏನಾಗ್ತದಪ್ಪ ಅಂದರೆ ಈ ಕಡೆ ಫೋರ್ಸ್ ಸಿಕ್ಕೊಳ್ಳೋದು, ಈ ಕಡೆ ಫೋರ್ಸ್ ಸಿಕ್ಕೊಳ್ಳೋದು, ಪಾರ್ಟಿಕಲ್ಸ್ ಏನಾಗುತ್ತೆ? ಸೆಂಟರ್ ಆಗ್ತದೆ ಮಾಲಿಕ್ಯೂಲ್ಸ್. ಸೊ ಹಿಂಗಾಗಿ ಏನಾಗ್ತದಪ್ಪ ಅಂದ್ರೆ ನೆಟ್ ಫೋರ್ಸ್ ಝೀರೋ ಆಗ್ತದೆ. ಸೊ ಆ ಮಾಲಿಕ್ಯೂಲ್ಸ್ ಏನಾಗ್ತದಪ್ಪ ಅಂದ್ರೆ ಕೆನಾಟ್ ಬಿ ಮೂವ್.
ಸೊ ಹಾಗಾಗಿ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ನಮ್ಗೆ ಸಿಗ್ತದೆ. ಇಲ್ಲಿ ಏನಾಗ್ತದಂದ್ರೆ, ಇಲ್ಲಿ ಪಾರ್ಟಿಕಲ್ ಇತ್ತಂದ್ರೆ ಇದು ಫೋರ್ಸ್, ಇದ್ರ ವೇವ್ದು ಪಾರ್ಟಿಕಲ್ಸು ಇಲ್ಲೇ ಮ್ಯಾಗದ. ಸೊ ಸಿಮಿಲರ್ ವೇ ಒಳಗೆ ಈ ಪಾರ್ಟಿಕಲ್ಸ್ನು ಇಲ್ಲಿ ಮೇಲ್ಗಡೆ ಅದ. ಸೊ ಹಾಗಾಗಿ ಇದ್ರದ್ದು ಆ್ಯಂಪ್ಲಿಟ್ಯೂಡ್ ಸೇಮ್ ಇದ್ದದ್ದು ಎರಡು ಸೇಮ್ ಆಗ್ತವೆ. ಹಾಗಾಗಿ ಏನಾಗ್ತದಪ್ಪ ಅಂದರೆ ಇಲ್ಲಿ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಆಗ್ತದೆ. ಓಕೆ, ಸೊ ಸಿಮಿಲರ್ ವೇ ಇಲ್ಲೊಂದು ವೇವ್ ಅದ. ಇದೇ ಥರನಾಗಿ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತದ, ರಿಸಲ್ಟಂಟ್ is zero ಆಗ್ತದೆ ಅಂತ ಹೇಳಿ ನಾ. ಅದ್ರ ಪ್ರಕಾರ ಯಾವ ಥರ ಅಂತಂದ್ರೆ ಇಲ್ಲಿ ನೋಡಿರಿ. ಸೊ ಇಲ್ಲಿ S1 ಅದ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಇಲ್ಲಿ S1 P minus S2 P ಅಂತೇಳಿ. ಸೊ ಇದ್ರ ವೇವ್ ಇಲ್ಲೊಂದು ಕನ್ಸಿಡರ್ ಮಾಡ್ಕೊ, ಇಲ್ಲೊಂದು ವೇವ್ ಅದ, ಇಲ್ಲೊಂದು ವೇವ್. ಇದ್ರದ್ದು ವೇವ್ ಪಾರ್ಟಿಕಲ್ಸ್ ಡೈರೆಕ್ಷನ್ ಈ ಕಡೆ ಅಂದ್ರೆ ಇಲ್ಲಿ ಅದ. ಹಾಗಿದ್ದಾಗ ಇಲ್ಲಿ ನೋಡಿ, ಒಂದು ಇಕ್ವೇಷನ್ ಸಿಗ್ತದೆ ನಮಗೆ. Y2 is equal to ಏನು? Y2 is equal to A cos omega t minus phi. Okay, Y2 is equal to A cos 180 plus theta. So cos 180 plus theta ಅಂತಂದರೆ ಇದು ಥರ್ಡ್ ಕ್ವಾಡ್ರಂಟಿಗೆ ಬರ್ತದೆ. ಥರ್ಡ್ ಕ್ವಾಡ್ರಂಟ್ ಒಳಗೆ ಬಂದಾಗ ಏನಾಗ್ತದಪ್ಪ ಅಂದರೆ ಮೈನಸ್ ಕಾಸ್ ಒಳಗೆ ಆಗ್ತದೆ. ಸೊ ಮೈನಸ್ ಕಾಸ್ ಒಳಗೆ ಆದಾಗ ಏನಾಗ್ತದಪ್ಪ ಅಂದರೆ ಇಲ್ಲಿ Y2 is equal to A cos omega t plus phi. So Y2 is equal to minus, ಅಲ್ಲಿ ಏನಾಗ್ತದಪ್ಪ ಅಂದರೆ as it is sign. So minus A cos omega t ಆಗ್ತದೆ. ಸೊ ಇಕ್ವೇಷನ್ ನಂಬರ್ 2 ಅಂತ ಕರಿತೀವಿ, ಇದಕ್ಕೆ ಇಕ್ವೇಷನ್ ನಂಬರ್ 1 ಅಂತ ಕರಿತೀವಿ. So Y is equal to Y1 plus Y2 is equal to A cos omega t minus A cos omega t. So ಇಲ್ಲಿ ಇದು ಕ್ಯಾನ್ಸಲ್ ಆಗ್ತದೆ. ಕ್ಯಾನ್ಸಲ್ ಆಗಿ Y is equal to 0 ಆಗ್ತದೆ. ಸೊ ಹಿಂಗೆ ಝೀರೋ ಆಗಿರೋದ್ರಿಂದ ಏನಾಗ್ತದಪ್ಪ ಅಂದರೆ ರಿಸಲ್ಟಂಟ್ is a zero ಆಗ್ತದೆ. ಸೊ ಪಾತ್ ಡಿಫ್ರೆನ್ಸ್ ಏನಾಗ್ತದೆ ಅಂದ್ರೆ ಅಲ್ಲಿ ನಿಮ್ಗೆ ಗೊತ್ತಾಗ್ತದೆ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಏನಪ್ಪ ಅಂದರೆ ನಾವು ಡುವಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಬಗ್ಗೆ ನೆಕ್ಸ್ಟ್ ಕ್ಲಾಸ್ ಒಳಗೆ ನೋಡೋಣ. ಓಕೆ, ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಅರ್ಥ ಆಗಿರಬೇಕು ಅಂದ್ಕೊಂಡಿರ್ತೀನಿ ಕಾನ್ಸೆಪ್ಟ್. ಯಾರಿಗೆಲ್ಲ ಇಷ್ಟ ಆಗಿರ್ತದೆ ಅವ್ರು like and share and subscribe ಮಾಡಿರಿ. ಸೊ ಧನ್ಯವಾದಗಳು.